ಪೊಲೀಸರು ಮಾತ್ರವಲ್ಲ, ಅವರ ಮೈಮೇಲೆ ಇರೋ ಯೂನಿಫಾರ್ಮ್ ಕೂಡ ಕೆಲಸ ಮಾಡುತ್ತೆ. ಪೊಲೀಸರ ಚೀತಾ ಬೈಕ್, ಹೊಯ್ಸಳ ಕಾರು, ಅದರ ಸೈರನ್, ಖಾಕಿ ಡ್ರೆಸ್, ಲಾಠಿ, ಹ್ಯಾಟ್ ಇದರಲ್ಲಿ ಯಾವ ಒಂದನ್ನು ನೋಡಿದ್ರೂ ಕ್ರಿಮಿನಲ್ಸ್ಗೆ ನಡುಕ. ಅಂಥ ಪೊಲೀಸ್ ಡ್ರೆಸ್ನಲ್ಲಿ ಮೇಜರ್ ಬದಲಾವಣೆ ಒಂದಾಗಿದೆ. ಖಾಕಿ ಸಮವಸ್ತ್ರ ಧರಿಸಿ ರಸ್ತೆಗಿಳಿದ್ರೆ ಆರೋಪಿಗಳು ಗೂಡು ಸೇರಿಕೊಳ್ತಾರೆ. ಇಂತಹ ಖಾಕಿ ಡ್ರೆಸ್ನಲ್ಲಿ ಏಳು ದಶಕಗಳಿಂದ ಕಾನ್ಸ್ಟೇಬಲ್ಗಳು ಧರಿಸುತ್ತಿದ್ದ ಸ್ಲೋಚ್ ಹ್ಯಾಟ್ ಇತಿಹಾಸದ ಪುಟ ಸೇರಿದೆ. ಹಲವಾರು ವರ್ಷಗಳಿಂದ ಬಳಕೆಯಲ್ಲಿದ್ದ ಹಳೆ ಖಾಕಿ ಟೋಪಿಗೆ ರಾಜ್ಯ ಸರ್ಕಾರ ಗುಡ್ ಬೈ ಹೇಳಿ ಪೊಲೀಸರ ಕ್ಯಾಪ್ ಕಲರ್ ಬದಲಿಸಿದೆ. ಕರ್ನಾಟಕ ಪೊಲೀಸರ ನೆತ್ತಿ ಮೇಲೆ ನೇವಿ ಬ್ಲೂ ಪೀಕ್ ಕ್ಯಾಪ್ ಹೊಸ ಕಿರೀಟದಂತೆ ಕಾಣ್ತಿದೆ. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಗೃಹ ಸಚಿವ ಪರಮೇಶ್ವರ್ ನೂತನ ಕ್ಯಾಪ್ ಅನಾವರಣಗೊಳಿಸಿದ್ರು. ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳಿಗೆ ನೂತನ ಕ್ಯಾಪ್ ಧರಿಸಿ ಸಾಂಕೇತಿಕವಾಗಿ ಕ್ಯಾಪ್ ವಿತರಣೆ ಮಾಡಿದ್ರು. ಈ ಮೂಲಕ ಪೊಲೀಸರ ಸ್ಲಾಚ್ ಕ್ಯಾಪ್ಗೆ ವಿದಾಯ ಹೇಳಲಾಯಿತು. ಪ್ರತಿಭಟನೆಗಳು, ಮೆರವಣಿಗೆಗಳು, ಸಾರ್ವಜನಿಕ ಬಂದೋಬಸ್ತ್ ಕೆಲಸದ ವೇಳೆ ಸ್ಲಾಚ್ ಕ್ಯಾಪ್ ಗಾತ್ರ, ಆಕಾರದಿಂದ ಬಿದ್ದು ಹೋಗ್ತಿತ್ತು. ಈ ವಿಚಾರದಲ್ಲಿ ಬಹಳ ಸಮಯದಿಂದ ಕಾನ್ಸ್ಟೇಬಲ್ಗಳು ದೂರುತ್ತಿದ್ದರು. ಹೀಗಾಗಿ ಹಳೆ ಮಾದರಿಯ ಸ್ಲಾಚ್ ಹ್ಯಾಟ್ಗಳನ್ನು ರಾಜ್ಯ ಸರ್ಕಾರ ಬದಲಾಯಿಸಿದೆ. ಹೊಸ ಕ್ಯಾಪ್ನಲ್ಲಿ ಇಲಾಸ್ಟಿಕ್ ಇರುವುದರಿಂದ ಪೊಲೀಸರ ತಲೆಯಲ್ಲಿ ಸರಿಯಾಗಿ ಕೂರಲಿವೆ. ಇನ್ಮುಂದೆ ಈ ಹೊಸ ಮಾದರಿಯ ಕ್ಯಾಪ್ನಲ್ಲಿ ನಮ್ಮ ಪೊಲೀಸರು ಕಾಣಿಸಿಕೊಳ್ಳಲಿದ್ದಾರೆ. ಹೊಸ ಟೋಪಿ, ಹೊಸ ಆತ್ಮಸ್ಥೈರ್ಯದಿಂದ ರಾಜ್ಯ ಪೊಲೀಸ್ ಸಿಬ್ಬಂದಿ ಕಾರ್ಯನಿರ್ವಹಿಸಲಿದ್ದಾರೆ.